ಕೊಟ್ಟಿವೆ ನೀವ್ ಏನಿಲ್ಲ ಒಂದ್ ಕೊಟ್ಟಿರಲ್ಲ ತಪ್ಪುತ್ತಾನೆ ಎಂದು ಪರ್ಸನ್ ಗೊತ್ತ ಅಣ್ಣ ಮನೆ ಇಂದು ನಮ್ ಜಿಲ್ಲೆಗ ಡಿ ಸಿ ಆಗಿದ್ದಾರೆ ಎ ಪಿ ಸಿ ಆಗಿದವರು ಮೈಸೂರು ಡಿಸ್ಟ್ರಿಕ್ ನಡೆ ವರ್ಷಕ್ಕೆ ಹೋಗಿದವ್ರು ಅಂತವರ್ಗ ಕೊಯಂತೂ ನೀವು ಒಂದ್ ಸೀಟ್ ಕೊಡ್ನಿರಲ್ಲ ತಮಿಳ್ನಾಡು ಜನ ಸರಿನಾ ನಾವ್ ತಪ್ಪ ತಪ್ಪಾ ಕಷ್ಟಪಟ್ಟು ಓಟ್ ಹಾಕಲಿಲ್ಲ ನಾ ಏನ್ ಮಾಡ್ಲಿಪ್ಪ ನೀವ್ ಏನ್ ಜನ ಮಾಡ್ಬೇಕು ಸ್ವಾಮಿ ಅದಕ್ಕೆ ರಾಮ ಹಿಂದೂಗಳು ಕರ್ಕೋನಿಲ್ಲ ಎಲ್ಲ ವಾಹನ ಸೇನೆ ಕರ್ಕೋಗಿ ಹೋಗಿ ಲಂಕೆಯಲ್ಲಿ ರಾವಣನ್ ಬಂದು ಅದೇ ನಮ್ಮ ಹಿಂದೂಗಳು ಕರಕ ಹೋಗಿದ್ರ ಎಲ್ಲ ರಾವಣ ಐಶ್ವರ್ಯ ನೋಡಿ ಎಲ್ಲ ರಾವಣ ರಾಜ್ಯ ನಮ್ಮ ಹಿಂದೂಗಳು ಅದಕ್ಕೆ ರಾಮ ಕರ್ಕೊಂಡಿಲ್ಲ ವಾನರ ಸೇನಾರ ಕರ್ಕೋತು ಅದಕ್ಕೆ ರಾಮ ಹುದ್ದೆ ಗೆದ್ಕೊ ಬಂದು ನಮ್ಮ ಹಿಂದೂಗಳು ಕರ್ಕವಂಗಿದ್ರ ಅವತ್ತು ರಾಮ ಇದ್ದ ಗೆಲ್ಲಾಕಾಯ್ತಿರ್ಲಿಲ್ಲ ಎಲ್ಲ ರಾವಣ ರಾಜ್ಯಕ್ಕೆ ಸೇರ್ಕೊಳ್ಳಾರ ಎಲ್ಲ ಐಶ್ವರ್ಯ ಅಂತ ನೋಡಿದ್ರಲ್ಲ ಅಂತ ಜನ ನಮ್ಮ ಹಿಂದೂ ಜನ ಇರೋದ್ರು ಎಲ್ಲ ಫ್ರೀ ಫ್ರೀಗೆ ಒಬ್ಬ ಪರ್ಸನ್ ಬೇಕಲ್ಲ ಯುದ್ಧವಂತರ್ ಬೇಕಾಗಿಲ್ಲ ಅವ್ರಿಗೆ ಬಿಟ್ಟಿ ಬಾಗೆ ಬೇಕು ಸುಳ್ಳಿನ ಬಾಗೆ ಬೇಕು ಸುಳ್ಳನ್ ಭರವಸೆ ಬೇಕು ಜಾತಿ ಬೇಕು ಜಾತಿ ಜಾತಿ ಏನ್ ಸ್ವಾಮಿ ಒಂದ್ ಗುಟ್ಟು ಅಣ್ಣ ತಮ್ಮ ನಿಂಬಲ್ಲ ಜಾತಿಗೆ ಒಟ್ಟು ಓಟ್ ಕೊಡ್ಬೇಕು ಕರೆಕ್ಟ್ ತಾನ ಒಂದ್ ಗುಟ್ಟಿರೋರಿಗೆ ನನಗೆ ಮನೆ ಬರ್ರ ಗರ್ಧ ಬರೋದು ಹೊಡೆದಾಡ್ಕೋ ಹೋಗ್ತಾರೆ ಜಾತಿ ಓಟಾಗಿ ಏನ್ ಪ್ರಯತ್ನ ನಾವಳಿ ಬಂದಿರಬೇಕು ಅಣ್ಣ ಮಲೆ ಒಂದಾರ ಬರ್ಬೇಕಾಯ್ತು ಅಣ್ಣ ಮಲೆ ಒಂದಾರ ಬರ್ಬೇಕಾಯ್ತು ನಿಮ್ ತಮಿಳುನಾಡ್ಲೆ ಅಮ್ಮ ಪಕ್ಷ ಒಂದಿಲ್ಲ ಅಂತ ಸ್ಟಾಲಿನ್ ಸ್ಟಾಲಿನ್ ಮಗ ನಮ್ ಹಿಂದೂತ್ವ ನೀವು ನಲ್ವತ್ತು ಸೀಟ್ ಕೊಟ್ಟಿದ್ರಲ್ಲ ಎಂತ ಮೂರ್ ಮುಟ್ಟಾಡಿದ್ರು ಅಲ್ಲಿ ಹಿಂದೂಗಳು ಮೂವತ್ತೊಂಬತ್ ಸೀಟ್ ನಾವೇ ನಾವೇ ತುಂಬಾ ಕಷ್ಟವಾದ ನೀವು ಜನ ಕಲ್ತಿಲ್ಲ ಅಂದ್ರೆ ಏನು ಈಗ ಕಲಿಯಲ್ಲಿ ಇನ್ನೇನು ಇನ್ನೇ ಹೋಗ್ಲಿಲ್ಲ ನಮ್ಗೆ ಅದ ಸ್ಟಾಲಿನ್ ಮಗ ಎಂತ ಹೇಳಿಕೆ ಕೊಟ್ಟಿದ್ ಸನಾತನ ಇಲ್ಲ ಇಲ್ಲ ಅಂತ ಕೊಟ್ಟರು ಸನಾತನ ಧರ್ಮ ಇಲ್ದೇ ಉಂಟಿದಾನ ಸನಾತ ಧರ್ಮದಿಂದ ಉಟ್ಟರದು ಬಂದಿರಬೇಕು ನಮ್ಮ ಒಂದಾರ ಬರ್ಬೇಕಾಯ್ತು ಸರ್ ಆ ಸ್ಟೇಟಲ್ಲಿ